ಇಪ್ಪತ್ತೆರಡನೇ ತಾರೀಕು ಹನ್ನೆರಡು ನಂತರ ಹನ್ನೆರಡು ಗಂಟೆ ನಂತರ ಒಂದು ಭವ್ಯವಾದ ರಾಮ ಮಂದಿರ ಸತತ ಐದುನೂರು ವರ್ಷದ ಹೋರಾಟ ಮಾಡುವಂತ ಯಶಸ್ಸು ಸಿಕ್ಕು. ಇವತ್ತು ನಮ್ಮ ಕ- ಕಣ್ಣು ಮುಂದೆ ನಮ್ಮ ಸುದೈವ ಒಂದು ಸಾವಿರ ವರ್ಷ ಪುಣ್ಯ ಮಾಡಿರ್ಬೇಕು ಬಹುಶಃ. ಇವತ್ತು ನಮ್ಮ ಕಣ್ಣು ಮುಂದೆ ಅದು ಪ- ಸ್ಥಾಪನೆ ಆಗ್ತದೆ. ಅದು ನೋಡುವಂತ ಭಾಗ್ಯ ನಮಗೆಲ್ಲ ಸಿಕ್ಕದೆ. ಬಹಳಷ್ಟು ಪುಣ್ಯವಂತ ಅದಕ್ಕೆ ಪ್ರಾಣ ತ್ಯಾಗ ಮಾಡಿ ಇವತ್ತು ಒಂದು ಕೊನೆಯ ಹಂತದಲ್ಲಿ ಬಂದಿದೆ. ನಾವು ಕ- ಬಹಳಷ್ಟು ತೊಂಬತ್ತೆರಡನೇ ಇಸ್ವಿಯಲ್ಲಿ ಡಿಸೆಂಬರ್ ಆರಕ್ಕೆ ಬಾಬರಿ ಮಸೀದ ತೆಗೆದಾಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದವಾಗ ಅವಾಗ ನಮಗೆ ನಮಗೆ ಕೆಟ್ಟ ಅನ್ಸಿತ್ತು. ನಾವು ಕಾಂಗ್ರೆಸ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಾಕಿಟ್ಟು ಹೋರಾಟ ಮಾಡತ್ತಲ್ಲಪ್ಪ, ಇಡೀ ರಾಮ ಹುಟ್ಟಿದ್ದು ಅಯೋಧ್ಯೆ ಎಲ್ಲ ಜಗತ್ತಿಗೆ ಗೊತ್ತದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಎಲ್ಲಿ ಹುಡುಕುವಂತ ಕಾಲ ನಮ್ಮ ಹಿಂದೂ ಸಮಾಜ ಬಂತಲ್ಪ, ಬಹಳ ಕೆಟ್ಟ ಅನ್ಸಿತ್ತು. ಇದರಲ್ಲಿ ಮುಸಲ್ಮಾನರು ಏನೂ ಆಗಿಲ್ಲ, ಅವ್ರೇನ್ ಕೇಳಿಲ್ಲ ನಮಗ. ಬಾಬರಿ ಮಸೀದ್ ಬ- ಬಂದಾಗ ಎಷ್ಟೋ ವರ್ಷ ಇತ್ತದು. ಇದನ್ನು ವೋಟ್ ಬ್ಯಾಂಕ್ಗೋಸ್ಕರ ಕೆಲವೊಂದು ಪ- ಪಕ್ಷ ತಮ್ಮ ಒಂದು ಮುಸಲ್ಮಾನರ ಎಸ್ ಸಿ ಎಸ್ ಟಿ ಜನರನ್ನ ತಪ್ಪು ದಾರಿ ಎಳೆದಂತ ಒಂದು ಮೋಹದಿಂದ ರಾಮ ಮಂದಿರ ದಾರಿ ತಪ್ಪಿಸಿದ್ರು. ಯಾಕೆ ಅಷ್ಟು ಬಹುಶಃ ಕೇಳಬಾರ್ದು, ನನಗೆ ಮಂದಿರ ಕೊಡ್ಬೇಕಾಯ್ತು. ಅಯೋಧ್ಯೆ ಅಂದ್ರೆ ರಾಮ ಜನ್ಮಭೂಮಿ. ಅಯೋಧ್ಯೆಯಲ್ಲಿ ರಾಮ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಐದ್ನೂರು ಹೋರಾಟ ಬಂತ ಅನ್ನೋದು ನಮ್ಗೆ ಕೆಟ್ಟ ಅನಿಸ್ತದೆ. ಬಹಳ ಅಲ್ಲಿ ರಾ- ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ್ದು ಎಲ್ಲ ಜಗತ್ತಿಗೆ ಗೊತ್ತದೆ. ಅದು ಇವತ್ತ ಏನೋ ಹೋರಾಟ ಮಾಡಿ ಕೊನೆ ಹಂತದಲ್ಲಿ ಪ್ರಧಾನಮಂತ್ರಿ ಮೋದಿಯವರ ನೇತೃತ್ವದಲ್ಲಿ ಇವತ್ತು ಸಹಕಾರ ಆಗಿದೆ. ಅವರು ನಮ್ಮ ಸ್ವಯಂ ಸೇವಕರಿದ್ದಾಗ ಅವ್ರು ಎಷ್ಟೋ ಮೂವತ್ನಾಲ್ಕು ವರ್ಷದಿಂದ ಅಲ್ಲಿ ಹಿಮಾಲಯದ ಇರ್ಬೋದು, ರಾಮ ಮಂದಿರ ಇರ್ಬೋದು, ಪ್ರತಿ ಮೂ- ಮೂಲೆ ಮೂಲೆ ಅಡ್ಡಾಡುವಂತ ಪ್ರಧಾನಮಂತ್ರಿ ಮೋದಿ ಅವರು ಸಾಮಾನ್ಯ ಜನ ಇರೋದು ರಾಜ್ಯ ಪ್ರಧಾನಮಂತ್ರಿ ಆಗಿ ಅವರ ಕ- ಅವರ ಹಸ್ತದಲ್ಲಿ ಆಗುವಂತ ಒಂದು ದೈವ ಭಕ್ತಿಯಿಂದ ಇವತ್ತು ಮೋದಿ ಅವರ ಮುಖಾಂತರ ಸಹಕಾರ ಇರ್ತದೆ. ಅದಕ್ಕೆ ಮಾಡೋಣ. ಬಟ್ ಒಂದು ಐತಿಹಾಸಿಕವಾದ ಗೋಕಾಕ್ ಮತ್ತು ಕೇಂದ್ರ ಒಂದು ಸ- ಸಮಾರಂಭ ಆಗಬೇಕು. ತಾವೆಲ್ಲ ಗ್ರಾಮ ಪಂಚಾಯತ್ ಮೆಂಬರ್ ಇರ್ಬೋದು, ಬರೀ ಗ್ರಾಮ ಪಂಚಾಯತ್ ಮೆಂಬರ್ ಅಷ್ಟೇ ಅಲ್ಲ, ಆ ಊರ ಪ್ರಮುಖರು, ಅಲ್ಲಿ ಮಹಿಳಾ ಪ್ರತಿನಿಧಿಗಳು, ಎಲ್ಲ ಹಿರಿಯರು ಕೂಡಿ, ಇದು ಬಿಜೆಪಿ ಪಕ್ಷದಲ್ಲ, ಆರ್ ಎಸ್ ಎಸ್ ಅಲ್ಲ, ಇಡೀ ಹಿಂದೂ ಮತ್ತು ಮುಸಲ್ಮಾನರು ದೇಶ ಜಗತ್ತಿನ ಎಲ್ಲ. ಈಗಾಗಲೇ ಮುಸಲ್ಮಾನ ಎಷ್ಟೋ ಜನ ನಾವು ಟಿವಿ ದಿನನಿತ್ಯ ಹುಡುಗರು ಅವ್ರು ಇದು ಮಾಡ್ತಾರೆ. ಅದರ ಬ- ನಾವು ದಯವಿಟ್ಟು ನಾವು ಮುಸಲ್ಮಾನರು ಅಲ್ಲಿ ಪ್ರಮುಖ ನಾ- ಮಂದಿ ಕರೆಸುವವರಿಗೆ ಲೀಡರ್ಸ್ ಹೇಳ್ತೀವಿ, ನಮ್ಮ ಕ್ಷೇತ್ರದಲ್ಲಿ ಅವ್ರ ಮುಖಾಂತರ ಮಾಡ್ಸೋಣ. ನಾವಾಗಿ ಹೋದ್ರೆ ಅದೊಂದು ಬೇರೆ ಟೈಪ್ ವಾತಾವರಣ ಆಗ್ತದೆ. ಅಲ್ಲಿ ನಾವು ನಾವು ಮಾಡೋದಿಲ್ಲ, ವಿಜಯೋತ್ಸವ ಅಲ್ಲ ಅದು, ಆನಂದೋತ್ಸವ ಅದು. ನಾವು ರೋಡ್ ಮೇಲೆ ಹೋಗಿ ಭಗವಾನ್ ಹಾಕೋದು, ಜಯಕಾರ ಹಾಕೋದಿಲ್ಲ. ಗುಡಿಲಿ ಗುಡಿಯಲ್ಲಿ ಕೂತು ದೇವರ ಪ್ರಾರ್ಥನೆ ಮಾಡಿ ಒಂದು ಎಲ್ಲ ಜಗತ್ತಿನ ಭಾರತ ದೊಡ್ಡ ಆಗಲಿಕ್ಕೆ ರಾಮನ ಆಶೀರ್ವಾದ ಬರಲಿ ಅಂತ ಒಂದು ಪೂಜೆ ಮಾಡುದು. ಈಗಾಗಲೇ ನಾವು ಬ- ಜಗತ್ತಿನ ದೊಡ್ಡನಾಗಿದ್ದು, ಆದ್ರೆ ಪರ್ಯ ಪೂರ್ತಿ ಯಶಸ್ವಿ ಅಷ್ಟೇ. ಯಾಕಂದ್ರೆ ಭಾರತ ದೇಶ ಜಗತ್ತಿನ ಮು- ಮುಖ್ಯಸ್ಥ ಆಗಲಿಕ್ಕೆ ಅದೊಂದು ಮುಂದೆ ಅದೊಂದು ಕಾರಣ.
ಮೋದಿಯವರ ನೇತೃತ್ವದಲ್ಲಿ ಭಾರತ ಇಡೀ ರಾ- ಜಗತ್ತಿನ ಮುಖ್ಯಸ್ಥ ಆಗ್ತದೆ, ರಾಮನ ಆಶೀರ್ವಾದ ಆಗ್ತದೆ. ಎಲ್ಲರೂ ಕೂಡ ಸಹಕಾರ ಮಾಡಿ ಅವತ್ತಿನ ದಿವಸ ಅಂಗಡಿ ಮತ್ತು ಸ್ಕೂಲ್ ಸಹಿತ, ಸ್ಕೂಲ್ ದಯವಿಟ್ಟು ನಾವು ರಾಜ್ಯ ಸರ್ಕಾರ ಮನವಿ ಮಾಡ್ಕೋತೀನಿ, ಅದು ಸ್ಕೂಲ್ ಸೂಟ್ ಕೊಡ್ಬೇಕಂತ ಮನವಿ ಮಾಡ್ಕೋತೇನೆ. ಯಾಕಂದ್ರೆ ಇಡೀ ಜಗತ್ತಿನ ಮುಸ್ಲಿಂ ರಾಷ್ಟ್ರ ಅಂತ ಇಂಡೋನೇಷ್ಯಾ ಸೂಟಿ ಕೊಟ್ಟಾರೆ. ಇಂಡೋನೇಷ್ಯಾ ಸೂಟಿ ಡಿಕ್ಲೇರ್ ಮಾಡ ರಾಮ ಮಂದಿರ ಹಂಗ ಇದು ಉತ್ತರ ಪ್ರದೇಶದಲ್ಲಿ, ಉತ್ತರ ಭಾರತದಲ್ಲಿ ಎಲ್ಲ ಘೋಷಣಾ ಎಲ್ಲ ಸ್ಕೂಲ್ ಸೂಟಿ ಕೊಡ್ತಾರೆ. ನಮ್ಮ ರಾಜ್ಯ ಸರ್ಕಾರ ಮನವಿ ಮಾಡ್ಕೋತೇವೆ, ಆ ಸ್ಕೂಲ್ ಸೂಟಿ ಕೊಡ್ಬೇಕಂತ ಮನವಿ ಮಾಡ್ಕೋತೇವೆ. ಅಕಸ್ಮಾತ್ ಸೂಟಿ ಕೊಡೋದ್ರೆ ಸ್ವಯಂ ಪ್ರೇರಿತವಾಗಿ ನೀವು ದಯವಿಟ್ಟು ವಿದ್ಯಾರ್ಥಿಗಳು ಸರ್ಕಾರ ಹೋಗೋದು ಮನವಿ ಮಾಡ್ಕೋತೇವೆ. ನಾವು ಫೋರ್ಸ್ ಇಲ್ಲ, ಯಾರು ಬಂದು ಹೋಗ್ತಾ ಸ್ಕೂಲ್ ಹೋಗಿ ನೀವು ಎಲ್ಲ ಮನವಿ ಮಾಡ್ಕೋರಿ. ಅವತ್ತು ರಾಮನ ವಿದ್ಯಾರ್ಥಿ ಪಾ- ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಅವತ್ತು ಸಹಕಾರ ಕೊಡ್ಬೇಕು. ಮತ್ತೆ ಯಾರು ಸ್ಕೂಲ್ ಹೋಗ್ಲಿ, ಫೋರ್ಸ್ ಮಾಡಕ್ ಹೋಗ್ಬೇಡಿ. ಅವತ್ತು ಸ್ವಯಂ ಪ್ರೇರಿತವಾಗಿ ಸ್ಕೂಲ್ನ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಸಹಕಾರ ಕೊಡಿ. ವಿದ್ಯಾರ್ಥಿ ಮುಖಂಡರ ಮೀಟಿಂಗ್.